ನಾವು ಎಂದಿಗೂ ಶರಣಾಗದ ದೇಶ. ನಿನ್ನೆ ಹೀಗೆ ಹೇಳಿದವರು ಇರಾನ್ನ ಪರಮೋಚ್ಚ ನಾಯಕ ಆಯತುಲ್ಲಾ ಅಲಿ ಖಾಮಿನೈ. ಅವರ ಈ ಮಾತು ಬರೀ ಖುಷಿ ಘೋಷಣೆಯಲ್ಲ, ಅದು ಐತಿಹಾಸಿಕ ಸತ್ಯ. ಹಾಗಾಗಿನೇ ಇವತ್ತು ಇರಾನ್ ಜಾಗತಿಕವಾಗಿ ಎಲ್ಲರೂ ತೀವ್ರ ಕುತೂಹಲದಿಂದ ನೋಡ್ತಾ ಇರುವಂತಹ ದೇಶ ಆಗಿದೆ. ತೀರಾ ಇತ್ತೀಚಿನವರೆಗೂ ಇರಾನ್ ಬಗ್ಗೆ ಮೂಗು ಮುರಿತಾ ಇದ್ದವರು ಕೂಡ ಈಗ ಆ ದೇಶ ಅಮೆರಿಕ ಹಾಗೆ ಇಸ್ರೇಲ್ ಎದುರು ತೊಡೆ ತಟ್ಟಿ ನಿಂತು ಬಚಾವಾಗಿದ್ದನ್ನ ನೋಡಿ ಶಹಬಾಷ್ ಅಂತ ಹೇಳ್ತಿದ್ದಾರೆ. ಅಮೆರಿಕಾದಂತಹ ಸೂಪರ್ ಪವರ್ ಹಾಗೆ ಅದರ ಸಂಪೂರ್ಣ ಬೆಂಬಲ ಇರುವಂತಹ ಇಸ್ರೇಲ್ನಂತಹ ಮಿಲಿಟರಿ ಸೂಪರ್ ಪವರ್ಗೆ ಸೆಡ್ ಹೊಡೆದು ಅವರೇ ಕದನ ವಿರಾಮ ಘೋಷಿಸುವ ಹಾಗೆ ಮಾಡಿದೆ ಇರಾನ್. ನಮಗೆ ಅದೆಷ್ಟೇ ನಾಶ ನಷ್ಟ ಆದರೂ ಕೂಡ ನಾವು ನಿಮ್ಮ ಮುಂದೆ ಶರಣಾಗೋದಿಲ್ಲ ಅಂತ ಘೋಷಿಸಿ ಅದರಂತೆ ನಡ್ಕೊಂಡಿದೆ ಇರಾನ್. ಇರಾನ್ನ ಈ ನಿಲುವು ಇವತ್ತು ನಿನ್ನೆದಲ್ಲ, ಅದು ಹಲವು ದಶಕಗಳಿಂದ ಇದೇ ನಿಲುವನ್ನೇ ಕಾಪಾಡ್ಕೊಂಡು ಬಂದಿದೆ, ಅದಕ್ಕೆ ತಕ್ಕುದಾಗಿ ನಡೆದುಕೊಂಡು ಬಂದಿದೆ. ಇರಾನ್ ಒಂದು ವಿಶಿಷ್ಟ ರಾಷ್ಟ್ರ. ಅದರ ಇತಿಹಾಸ, ಸಂಸ್ಕೃತಿ ಮತ್ತೆ ರಾಜಕೀಯ ಇತರ ಮಧ್ಯಪ್ರಾಚ್ಯ ರಾಷ್ಟ್ರಗಳಿಗಿಂತ ಬಹಳ ವಿಭಿನ್ನವಾಗಿದೆ. ಅದರಲ್ಲೂ ವಿಶೇಷವಾಗಿ ಪಾಶ್ಚಿಮಾತ್ಯ ರಾಷ್ಟ್ರಗಳ ಬಗ್ಗೆ ಅದರ ನಿಷ್ಠುರ ನಿಲುವು ಮತ್ತೆ ತುಳಿತಕ್ಕೊಳಗಾದವರ ದೇಶಗಳ ಬಗ್ಗೆ ಇರಾನ್ನ ಪ್ರಾಮಾಣಿಕ ಕಾಳಜಿ ಗಮನಾರ್ಹವಾದುದು. ಅರಬ್ ರಾಷ್ಟ್ರಗಳು ಹೆಚ್ಚಾಗಿ ತಮ್ಮ ಆರ್ಥಿಕ ಮತ್ತೆ ರಾಜಕೀಯ ಹಿತಾಸಕ್ತಿಗಳಿಗಾಗಿ ಪಾಶ್ಚಿಮಾತ್ಯ ಶಕ್ತಿಗಳೊಂದಿಗೆ ಗಟ್ಟಿಯಾಗಿ ಗುರುತಿಸಿಕೊಂಡಿರುವಂತಹ ಸಂದರ್ಭದಲ್ಲಿ ಇರಾನ್ ಮಾತ್ರ ಯಾವತ್ತಿಗೂ ತನ್ನ ಸ್ವತಂತ್ರವನ್ನ, ಸ್ವಂತಿಕೆಯನ್ನ ಬಿಟ್ಟುಕೊಡದೆ ಅನ್ಯಾಯದ ವಿರುದ್ಧ ಧ್ವನಿ ಎತ್ತುತ್ತಾ ಬಂದಿದೆ. ಇರಾನ್ನ ಪರಮೋಚ್ಚ ನಾಯಕ ಆಯತುಲ್ಲಾ ಅಲಿ ಖಾಮಿನೈ ಅವರ ಇತ್ತೀಚಿನ ಹೇಳಿಕೆಯು ಈ ಐತಿಹಾಸಿಕ ಸತ್ಯವನ್ನ ಪುನರುಚ್ಚರಿಸುತ್ತೆ. ಇರಾನ್ ಎಂದೂ ಶರಣಾಗದ ರಾಷ್ಟ್ರ ಅಂತ ಇರಾನ್ ಜನತೆ ಹಾಗೆ ಅವರ ಇತಿಹಾಸವನ್ನ ಅರಿತವರಿಗೆ ಗೊತ್ತಿದೆ. ನಾವ್ ಯಾರಿಗೂ ಹಾನಿ ಮಾಡಿಲ್ಲ, ಆದ್ರೆ ಯಾವುದೇ ಸನ್ನಿವೇಶದಲ್ಲಿನೂ ಯಾರಿಂದಾನೂ ಕಿರುಕುಳಕ್ಕೊಳಗಾಗೋದನ್ನ ನಾವು ಒಪ್ಕೊಳ್ಳೋದಿಲ್ಲ ಅಂತ ಅವ್ರು ಹೇಳಿದ್ದಾರೆ. ಈ ಹಿನ್ನೆಲೆಯಲ್ಲಿ ಅರಬ್ ರಾಷ್ಟ್ರಗಳು ಮತ್ತೆ ಇರಾನ್ನ ನಡೆಗಳನ್ನ ಐತಿಹಾಸಿಕವಾಗಿ ಮತ್ತೆ ಸದ್ಯದ ಸ್ಥಿತಿಯಲ್ಲಿ ವಿಶ್ಲೇಷಿಸೋದು ಅಗತ್ಯ ಆಗತ್ತೆ. ಇರಾನ್ನ ವಿದೇಶಾಂಗ ನೀತಿಯ ಪ್ರಮುಖ ಲಕ್ಷಣ ಏನು ಅಂತ ಅಂದ್ರೆ ಪಾಶ್ಚಿಮಾತ್ಯ ವಿರೋಧಿ ಮತ್ತೆ ಸಾಮ್ರಾಜ್ಯಶಾಹಿ ವಿರೋಧಿ ಧೋರಣೆ. ಅದರ ಜೊತೆಗೇನೆ ದುರ್ಬಲರ ಶೋಷಿತರ ರಕ್ಷಣೆಗಾಗಿ ಸದಾ ಸಿದ್ಧ ಇರೋದು. 1979ರ ಇಸ್ಲಾಮಿಕ್ ಕ್ರಾಂತಿಯ ನಂತರ ಈ ಒಂದು ಧೋರಣೆ ಮತ್ತಷ್ಟು ಬಲಗೊಂಡಿತು. ಇಸ್ಲಾಮಿಕ್ ರಿಪಬ್ಲಿಕ್ ಆಫ್ ಇರಾನಿನ ಪ್ರಥಮ ಸುಪ್ರೀಂ ಲೀಡರ್ ಖೋಮೇನಿ ಅವರು ಕೂಡ ಪಾಶ್ಚಿಮಾತ್ಯ ಶಕ್ತಿಗಳ ವಿರುದ್ಧ ತಮ್ಮ ಬಲವಾದ ವಿರೋಧಕ್ಕೆ ಹೆಸರುವಾಸಿಯಾಗಿದ್ರು. ಖೋಮೇನಿ ಅವರು ಇರಾನ್ನ ರಾಜನಾಗಿದ್ದಂತಹ ಶಾ ಮೊಹಮ್ಮದ್ ರೇಜಾ ಪಹಲವಿ ಅವರ ಆಡಳಿತದ ಕಟು ವಿಮರ್ಶಕರಾಗಿದ್ರು. ಶಾ ಅವರ ಆಡಳಿತವು ಪಾಶ್ಚಿಮಾತ್ಯದಿಂದ ಹೆಚ್ಚು ಪ್ರಭಾವಿತವಾಗಿದೆ ಮತ್ತೆ ಇಸ್ಲಾಮಿ ಮೌಲ್ಯಗಳಿಗೆ ವಿರುದ್ಧವಾಗಿದೆ ಅಂತ ಖೋಮೇನಿ ನಂಬಿದ್ರು. 1960ರ ದಶಕದಿಂದಾನೇ ಶಾ ವಿರುದ್ಧ ಅವರ ವಿರೋಧವು ತೀವ್ರಗೊಂಡಿತು ಮತ್ತೆ ಅಂತಿಮವಾಗಿ 1979ರ ಇಸ್ಲಾಮಿ ಕ್ರಾಂತಿ ಕಾರಣ ಆಯಿತು. ಈ ಕ್ರಾಂತಿಯು ಮಧ್ಯಪ್ರಾಚ್ಯದಲ್ಲಿ ಪಾಶ್ಚಿಮಾತ್ಯ ಪ್ರಭಾವದ ವಿರುದ್ಧದ ಒಂದು ದೊಡ್ಡ ಪ್ರತಿರೋಧವಾಗಿತ್ತು. ಇರಾನ್ನಲ್ಲಿ ಪಾಶ್ಚಿಮಾತ್ಯ ಸಂಸ್ಕೃತಿಯ ಪ್ರಭಾವವನ್ನು ಅವರು ತೀವ್ರವಾಗಿ ವಿರೋಧಿಸಿದ್ರು ಮತ್ತೆ ಅಮೆರಿಕವನ್ನ ದೊಡ್ಡ ಸೈತಾನ್ ಮತ್ತೆ ಇಸ್ರೇಲ್ ಅನ್ನ ಚಿಕ್ಕ ಸೈತಾನ್ ಅಂತ ಕರೆದ್ರು. ಇರಾನಿನಲ್ಲಿ ಒಂದು ಕಾಲದಲ್ಲಿ ಇಸ್ಲಾಂ ಧರ್ಮವನ್ನ ಪಾಲಿಸಿದವ್ರ ಮೇಲೆ ದಬ್ಬಾಳಿಕೆ ನಡೀತಾ ಇತ್ತು. ತುರ್ಕಿ ರೀತಿಯಲ್ಲಿನೇ ಪಾಶ್ಚಿಮಾತ್ಯ ಸಂಸ್ಕೃತಿಯನ್ನ ಇಡೀ ದೇಶದಲ್ಲಿ ವ್ಯಾಪಕವಾಗಿ ಬೆಳೆಸಲಾಗಿತ್ತು.
ಇದನ್ನ ಬಲವಾಗಿ ವಿರೋಧ ಮಾಡಿದವರು ಖೋಮೇನಿ. 1980ರಲ್ಲಿ ಅಮೆರಿಕ ಬೆಂಬಲಿತ ಇರಾಕ್ ಆಗಷ್ಟೇ ರಚನೆಯಾಗಿದ್ದಂಥ ಇಸ್ಲಾಮಿಕ್ ರಿಪಬ್ಲಿಕ್ ಆಫ್ ಇರಾನ್ ಮೇಲೆ ಆಕ್ರಮಣ ಮಾಡ್ತು. ಇಸ್ಲಾಮಿಕ್ ರಿಪಬ್ಲಿಕ್ ಆಫ್ ಇರಾನ್ ಈ ಯುದ್ಧದಲ್ಲಿ 8 ವರ್ಷಗಳ ಕಾಲ ಹೋರಾಡ್ತು. ಈ ಯುದ್ಧದಲ್ಲಿ ಅಮೆರಿಕ ಇರಾಕ್ ಅನ್ನ ಬೆಂಬಲಿಸಿದ್ದು ಖೋಮೇನಿಯವರ ಪಾಶ್ಚಿಮಾತ್ಯ ವಿರೋಧಿ ನಿಲುವನ್ನ ಮತ್ತಷ್ಟು ಬಲಪಡಿಸಿತು. ಖೋಮೇನಿ ಅವರು ವಿಜಯದವರೆಗೆ ಹೋರಾಟವನ್ನ ಮುಂದುವರಿಸೋದಕ್ಕೆ ಕರೆ ನೀಡಿದ್ರು. ಕಂಡು ಕಂಡವರಿಗೆ ಭಯೋತ್ಪಾದಕ ಅನ್ನುವಂಥ ಹಣೆಪಟ್ಟಿ ಕಟ್ಟುವಂಥ ಅಮೆರಿಕಾನೇ ಇರಾನ್ನ ನಾಗರಿಕ ವಿಮಾನವನ್ನ ಹೊಡೆದುರುಳಿಸಿದ್ದು ಇತಿಹಾಸದ ಒಂದು ಭಾಗ. 1988ರಲ್ಲಿ ಗಲ್ಫ್ನಲ್ಲಿ ಉದ್ವಿಗ್ನತೆ ಹೆಚ್ಚಿದಂತಹ ಸಮಯದಲ್ಲಿ ದುಬೈಗೆ ಹೊರಟಿದಂಥ ಇರಾನ್ನ ನಾಗರಿಕ ವಿಮಾನ IR 655 ಅನ್ನ ಅಮೆರಿಕಾದ ನೌಕಾ ಹಡಗೊಂದು ಹೊಡೆದುರುಳಿಸಿತು. ಮತ್ತೆ ಈ ದಾಳಿಯಲ್ಲಿ ಆ ವಿಮಾನದಲ್ಲಿದ್ದಂಥ 290 ಜನರು ಸಾವನ್ನಪ್ಪಿದ್ರು. ಅಮೆರಿಕ ಇದು ಒಂದು ತಪ್ಪು ಅಂತ ಹೇಳಿದ್ರು ಕೂಡ ಇದು ಎರಡೂ ರಾಷ್ಟ್ರಗಳ ನಡುವಿನ ಸಂಬಂಧವನ್ನ ಮತ್ತಷ್ಟು ಹದಗೆಡಿಸ್ತು. 1979ರ ಇರಾನ್ ಒತ್ತೆಯಾಳು ಬಿಕ್ಕಟ್ಟು ಅಮೆರಿಕಾದೊಂದಿಗಿನ ಇರಾನ್ನ ತೀವ್ರ ವಿರೋಧಕ್ಕೆ ಒಂದು ಪ್ರಮುಖ ಉದಾಹರಣೆಯಾಗಿದೆ. ಇನ್ನು ಇರಾನ್ನಲ್ಲಿರುವಂತಹ ಅಮೆರಿಕದ ರಾಯಭಾರಿ ಕಚೇರಿಯನ್ನ ಇರಾನ್ ವಶಪಡಿಸಿಕೊಂಡು 52 ಅಮೆರಿಕನ್ ರಾಜತಾಂತ್ರಿಕರು 444 ದಿನಗಳ ಕಾಲ ಅಲ್ಲಿ ಒತ್ತೆಯಾಳುಗಳಾಗಿದ್ರು. ಈ ಘಟನೆಯು ಇರಾನ್ನ ಪಾಶ್ಚಿಮಾತ್ಯ ವಿರೋಧಿ ನಿಲುವನ್ನ ಇಡೀ ಜಗತ್ತಿಗೆ ಸಾರಿ ಹೇಳ್ತು. ಇನ್ನು ಇದಕ್ಕೂ ಮುಂಚೆ ಅಂದ್ರೆ 1953ರಲ್ಲಿ ಅಮೆರಿಕ ಮತ್ತೆ ಬ್ರಿಟನ್ನ ಬೆಂಬಲದೊಂದಿಗೆ ನಡೆದಂತಹ ಇರಾನ್ ದಂಗೆಯಿಂದ ಪ್ರಧಾನಿ ಮೊಹಮ್ಮದ್ ಮೊಸದ್ದೇಗ್ ಅವರನ್ನ ಪದಚ್ಯುತಗೊಳಿಸಲಾಯಿತು. ಹಾಗೆ ಈ ಘಟನೆಯು ಇರಾನ್ನಲ್ಲಿ ಪಾಶ್ಚಿಮಾತ್ಯ ಶಕ್ತಿಗಳ ಹಸ್ತಕ್ಷೇಪದ ಬಗ್ಗೆ ತೀವ್ರ ಅಸಮಾಧಾನವನ್ನ ಹುಟ್ಟಾಕ್ತು. ಅರಬ್ ರಾಷ್ಟ್ರಗಳಲ್ಲಿ ಕೆಲವು ಈ ಹಿಂದೆ ಪಾಶ್ಚಿಮಾತ್ಯ ಶಕ್ತಿಗಳ ವಸಾಹತುಶಾಹಿಗೆ ಒಳಗಾಗಿದ್ರು ಕೂಡ ನಂತರದ ದಿನಗಳಲ್ಲಿ ಅವು ಪಾಶ್ಚಿಮಾತ್ಯ ರಾಷ್ಟ್ರಗಳೊಂದಿಗೆ ಗಾಢ ಆರ್ಥಿಕ ಮತ್ತೆ ಮಿಲಿಟರಿ ಸಂಬಂಧಗಳನ್ನ ಬೆಳೆಸ್ಕೊಂಡಿವೆ. ತೈಲ ಸಂಪತ್ತು ಈ ರಾಷ್ಟ್ರಗಳಿಗೆ ಪಾಶ್ಚಿಮಾತ್ಯದೊಂದಿಗೆ ಬಾಂಧವ್ಯ ಬೆಳೆಸೋದಕ್ಕೆ ಒಂದು ಪ್ರಮುಖ ಕಾರಣ ಆಗಿದೆ. ಆಟೋಮನ್ ಖಲೀಫತ್ನ ಅಂತ್ಯಕ್ಕೆ ಕಾರಣವಾದಂತಹ ಅಂಶಗಳಲ್ಲಿ ಅರಬ್ರ ಪಾತ್ರವನ್ನ ನಿರ್ಲಕ್ಷ್ಯ ಮಾಡೋದಕ್ಕೆ ಆಗೋದಿಲ್ಲ. ಬ್ರಿಟಿಷರ ಪ್ರೇರಣೆ ಮತ್ತೆ ಬೆಂಬಲದೊಂದಿಗೆ ಅರಬ್ ನಾಯಕರು ಆಟೋಮನ್ ಸಾಮ್ರಾಜ್ಯದ ವಿರುದ್ಧ ದಂಗೆ ಎದ್ದಿದ್ದು ಒಂದು ಕಾಲದಲ್ಲಿ ಇಸ್ಲಾಮಿ ಜಗತ್ತಿನ ಐಕ್ಯತೆಯ ಸಂಕೇತವಾಗಿದ್ದಂತಹ ಖಲೀಫತ್ ದುರ್ಬಲವಾಗೋದಕ್ಕೆ ಕಾರಣ ಆಯಿತು. ಈ ದಂಗೆಯು ಅರಬರ ಪ್ರಾದೇಶಿಕ ಆಕಾಂಕ್ಷೆಗಳನ್ನು ತೃಪ್ತಿಪಡಿಸ್ತು. ಆದರೆ ಅದರ ದೀರ್ಘಕಾಲೀನ ಪರಿಣಾಮವಾಗಿ ಮುಸ್ಲಿಂ ಜಗತ್ತಿನಲ್ಲಿ ಒಡಕು ಮೂಡ್ತು ಮತ್ತೆ ಪಾಶ್ಚಿಮಾತ್ಯ ಶಕ್ತಿಗಳಿಗೆ ಮಧ್ಯಪ್ರಾಚ್ಯದಲ್ಲಿ ತಮ್ಮ ಪ್ರಭಾವವನ್ನು ಸ್ಥಾಪಿಸೋದಕ್ಕೆ ಅವಕಾಶವನ್ನ ಮಾಡಿಕೊಡ್ತು. ಪರಸ್ಪರ ಐಕ್ಯತೆಗೆ ನೀಡಬೇಕಾಗಿದ್ದಂಥ ಆದ್ಯತೆಯನ್ನ ಕಡೆಗಣಿಸಿ ಕೇವಲ ಪ್ರಾದೇಶಿಕ ಲಾಭಕ್ಕಾಗಿ ಅರಬರು ಆಟೋಮನ್ ಖಲೀಫತ್ನ ಅಂತ್ಯಕ್ಕೆ ಸಹಕರಿಸಿದ್ದು ವಿಪರ್ಯಾಸದ ಸಂಗತಿ. ಆದ್ರೆ ಇರಾನ್ ಯಾವಾಗ್ಲೂ ಪ್ರಪಂಚದಾದ್ಯಂತ ತುಳಿತಕ್ಕೊಳಗಾದವರ ಪರವಾಗಿ ಧ್ವನಿ ಎತ್ತಿದೆ. ಪ್ರವಾದಿ ಮೊಹಮ್ಮದ್ ಅವರ ಮೊಮ್ಮಗ ಹುಸೇನ್ ಇಬ್ನ್ ಅಲಿ ಮತ್ತೆ ಅವ್ರ ಬೆಂಬಲಿಗರನ್ನ ಕರ್ಬಲಾದಲ್ಲಿ ಅಮಾನ್ಯ ಉಮಯ್ಯದ್ ಖಲೀಫ್ ಒಂದನೇ ಯಜೀದ್ನ ಪಡೆಗಳ ಹತ್ಯೆ ಮಾಡಿದ್ವು. ಈ ಘಟನೆಯು ಇಸ್ಲಾಂನ ಇತಿಹಾಸ, ಸಂಪ್ರದಾಯ ಮತ್ತು ಧರ್ಮಶಾಸ್ತ್ರದಲ್ಲಿ ಕೇಂದ್ರ ಸ್ಥಾನವನ್ನು ಹೊಂದಿದೆ. ಇದು ಅನ್ಯಾಯದ ವಿರುದ್ಧ ಹೋರಾಡುವ ಮತ್ತೆ ಸತ್ಯ ಹಾಗೆ ನ್ಯಾಯಕ್ಕಾಗಿ ತ್ಯಾಗ ಮಾಡುವಂತಹ ಮಹಾ ಸಂಕೇತವಾಗಿ ಇವತ್ತಿಗೂ ಸ್ಮರಿಸಲ್ಪಡುತ್ತೆ. ಇದೇ ಘಟನೆಯಿಂದ ಪ್ರೇರಣೆ ಪಡೆದು ಇರಾನ್ ಯಾವತ್ತಿಗೂ ಯಾವುದೇ ತ್ಯಾಗಕ್ಕೆ ರೆಡಿ.
ಅನ್ಯಾಯದ ವಿರುದ್ಧ ತುಳಿತಕ್ಕೊಳಗಾದವರ ಪರ ಯಾರೂ ನಿಲ್ಲದೆ ಇದ್ರೂ ಇರಾನ್ ಸದಾ ನಿಂತಿರುತ್ತೆ ಅಂತ ತೋರಿಸ್ಕೊಟ್ಟಿದೆ. ಫೆಲೆಸ್ತೀನ್ ವಿಷಯದಲ್ಲಿ ಇರಾನ್ನ ನಿಲುವು ಅತ್ಯಂತ ಸ್ಪಷ್ಟ ಮತ್ತೆ ಸ್ಥಿರವಾಗಿದೆ. ಇಸ್ರೇಲ್ ಅನ್ನ ಇರಾನ್ ಒಂದು ಅಕ್ರಮ ರಾಷ್ಟ್ರ ಅಂತ ಪರಿಗಣಿಸುತ್ತೆ ಮತ್ತೆ ಪ್ಯಾಲೆಸ್ತೀನ್ ಜನರಿಗೆ ಸಂಪೂರ್ಣ ಬೆಂಬಲವನ್ನ ನೀಡ್ತಾ ಬಂದಿದೆ. ಅದು ಬರೀ ಬಾಯಿ ಮಾತಿನ ಬೆಂಬಲ ಅಲ್ಲ, ಅದು ಆರ್ಥಿಕ, ರಾಜಕೀಯ ಹಾಗೆ ರಕ್ಷಣಾ ಬೆಂಬಲ. 2023ರ ಅಕ್ಟೋಬರ್ 7ರಂದು ಇಸ್ರೇಲ್ ಮೇಲೆ ನಡೆದಂತಹ ದಾಳಿಯಲ್ಲಿ ಹಮಾಸ್ ಪಡೆಗಳು ಇರಾನ್ ನಿರ್ಮಿತ ಶಸ್ತ್ರಾಸ್ತ್ರಗಳನ್ನ ಬಳಸಿದ್ದು ಪತ್ತೆಯಾಗಿದೆ. ಇರಾನ್ ಹಮಾಸ್ಗೆ ಹಣಕಾಸಿನ ನೆರವು, ಶಸ್ತ್ರಾಸ್ತ್ರ ಮತ್ತೆ ತರಬೇತಿಯನ್ನ ನೀಡ್ತಾ ಇದೆ ಅಂತ ಅಮೆರಿಕದ ವಿದೇಶಾಂಗ ಇಲಾಖೆಯ ವರದಿಗಳು ಸಹ ದೃಢಪಡಿಸುತ್ತವೆ. ಪ್ರತಿ ವರ್ಷ ರಂಜಾನ್ ತಿಂಗಳ ಕೊನೆಯ ಶುಕ್ರವಾರ ಅಲ್ ಖುದ್ಸ್ ದಿನವನ್ನು ಆಚರಿಸುವ ಮೂಲಕ ಇರಾನ್ ಪ್ರತಿ ವರ್ಷ ಪ್ಯಾಲೆಸ್ತೀನ್ ಜನರ ಹೋರಾಟಕ್ಕೆ ತನ್ನ ಬೆಂಬಲವನ್ನ ಪುನರುಚ್ಚರಿಸುತ್ತೆ. ಅರಬ್ ರಾಷ್ಟ್ರಗಳಲ್ಲಿ ಕೆಲವು ಪ್ಯಾಲೆಸ್ತೀನ್ ಪರವಾಗಿ ಮಾತನಾಡಿದ್ರು. ಇತ್ತೀಚಿನ ವರ್ಷಗಳಲ್ಲಿ ಕೆಲವು ರಾಷ್ಟ್ರಗಳು ಇಸ್ರೇಲ್ನೊಂದಿಗೆ ರಾಜತಾಂತ್ರಿಕ ಸಂಬಂಧಗಳನ್ನು ಸ್ಥಾಪಿಸಿರೋದು ಇರಾನ್ನ ವಿರೋಧಕ್ಕೆ ಕಾರಣ ಆಗಿವೆ. ಇರಾನ್ ಇದನ್ನ ಪ್ಯಾಲೆಸ್ತೀನ್ ಜನರ ಹಿತಾಸಕ್ತಿಗಳಿಗೆ ವಿರುದ್ಧವಾದಂತಹ ಕ್ರಮ ಅಂತ ಪರಿಗಣಿಸುತ್ತೆ. ಎಲ್ಲ ಅರಬ್ ರಾಷ್ಟ್ರಗಳು ಪಾಶ್ಚಿಮಾತ್ಯ ದೇಶಗಳೊಂದಿಗೆ ರಾಜಿಯಾಗಿರುವಾಗ ಇರಾನ್ ಮಾತ್ರ ಪ್ಯಾಲೆಸ್ತೀನ್ನೊಂದಿಗೆ ದೃಢವಾಗಿ ನಿಂತಿದೆ. ಹಾಗೆ 1978ರಲ್ಲಿ ಈಜಿಪ್ಟ್ ಇಸ್ರೇಲ್ನೊಂದಿಗೆ ಕ್ಯಾಂಪ್ ಡೇವಿಡ್ ಒಪ್ಪಂದಕ್ಕೆ ಸಹಿ ಹಾಕ್ತು. ಇದು ಯಾವುದೇ ಅರಬ್ ರಾಷ್ಟ್ರವು ಇಸ್ರೇಲ್ನೊಂದಿಗೆ ಮಾಡಿಕೊಂಡಂತಹ ಮೊದಲ ಶಾಂತಿ ಒಪ್ಪಂದ ಆಗಿತ್ತು. ಈ ಕ್ರಮವನ್ನ ಅನೇಕ ಅರಬ್ ರಾಷ್ಟ್ರಗಳು ಖಂಡಿಸಿದ್ವು ಮತ್ತೆ ಅರಬ್ ಒಕ್ಕೂಟವು ತನ್ನ ಕೇಂದ್ರ ಕಚೇರಿಯನ್ನ ಕೈರೋದಿಂದ ಟುನಿಸ್ಗೆ ಸ್ಥಳಾಂತರಿಸಿತು. ಇರಾನ್ನ ಈ ಒಪ್ಪಂದವನ್ನ ಪ್ಯಾಲೆಸ್ತೀನ್ ಹಕ್ಕುಗಳಿಗೆ ದ್ರೋಹ ಬಗೆದ ಕ್ರಮ ಅಂತ ಪರಿಗಣಿಸಿತು. ಇರಾನ್ನ ಈ ಬದ್ಧತೆ ಕೇವಲ ಮಾತಿಗೆ ಮಾತ್ರ ಸೀಮಿತವಾಗಿಲ್ಲ, ಬದಲಾಗಿ ಅದು ಪ್ಯಾಲೆಸ್ತೀನಿಯನ್ ಪ್ರತಿರೋಧ ಗುಂಪುಗಳಿಗೆ ಹಣಕಾಸಿನ ಮತ್ತೆ ಮಿಲಿಟರಿ ನೆರವನ್ನ ನಿರಂತರವಾಗಿ ನೀಡ್ತಾ ಬಂದಿದೆ. ಅರಬ್ ರಾಷ್ಟ್ರಗಳಲ್ಲಿ ಕೆಲವು ಪ್ಯಾಲೆಸ್ತೀನನ್ನ ಬೆಂಬಲಿಸಿದ್ರು ಕೂಡ ಅವ್ರ ಬೆಂಬಲವು ಹೆಚ್ಚಾಗಿ ರಾಜತಾಂತ್ರಿಕ ಮಾತುಗಳಲ್ಲಿ ಅಥವಾ ಮಾನವೀಯ ನೆರವಿನ ರೂಪದಲ್ಲಿ ಮಾತ್ರನೇ ಕಂಡುಬರುತ್ತೆ. 2020ರಲ್ಲಿ ಅಮೆರಿಕದ ಮಧ್ಯಸ್ಥಿಕೆಯಲ್ಲಿ UAE ಮತ್ತೆ ಬಹರೈನ್ ಇಸ್ರೇಲ್ನೊಂದಿಗೆ ರಾಜತಾಂತ್ರಿಕ ಸಂಬಂಧಗಳನ್ನು ಸ್ಥಾಪಿಸಿದ್ವು. ಈ ಅಬ್ರಹಾಂ ಒಪ್ಪಂದಗಳನ್ನ ಪ್ಯಾಲೆಸ್ತೀನಿಯರು ತಮ್ಮ ಹಕ್ಕುಗಳನ್ನ ಕಡೆಗಣಿಸಿದ ಕ್ರಮ ಅಂತ ಟೀಕೆ ಮಾಡಿದ್ದಾರೆ. ಇದಕ್ಕೂ ಮುಂಚೆ ಇಸ್ರೇಲ್ನೊಂದಿಗೆ ಈಜಿಪ್ಟ್ ಮತ್ತೆ ಜೋರ್ಡಾನ್ ಶಾಂತಿ ಒಪ್ಪಂದಗಳನ್ನು ಮಾಡಿಕೊಂಡಿದ್ವು. ಇದು ಪ್ಯಾಲೆಸ್ತೀನ್ ಹೋರಾಟಕ್ಕೆ ಹಿನ್ನಡೆಯನ್ನು ಉಂಟು ಮಾಡ್ತು. ಆದ್ರೆ ವಿಪರ್ಯಾಸ ಅಂದ್ರೆ ಇರಾನ್ ಇವತ್ತು ಇಸ್ರೇಲ್ಗೂ ಶತ್ರು. ಗಲ್ಫ್ ದೇಶಗಳು ಇರಾನ್ ಅನ್ನ ಶತ್ರುವಾಗಿ ನೋಡ್ತವೆ. ಪ್ಯಾಲೆಸ್ತೀನ್ ಜನರ ಸಂಕಷ್ಟಕ್ಕೆ ಸ್ಪಂದಿಸುವ ಬದಲು ಅನೇಕ ಅರಬ್ ರಾಷ್ಟ್ರಗಳು ತಮ್ಮ ಆರ್ಥಿಕ ಮತ್ತೆ ಭದ್ರತಾ ಹಿತಾಸಕ್ತಿಗಳಿಗೆ ಹೆಚ್ಚಿನ ಪ್ರಾಮುಖ್ಯತೆಯನ್ನ ನೀಡ್ತಾ ಇರೋದು ಪ್ಯಾಲೆಸ್ತೀನಿಯರಲ್ಲಿ ನಿರಾಶೆಯನ್ನ ಮೂಡಿಸಿದೆ. ಅಷ್ಟೇ ಅಲ್ಲದೆ ಕೆಲವು ಅರಬ್ ರಾಷ್ಟ್ರಗಳು ತಮ್ಮ ಆಂತರಿಕ ಭದ್ರತೆಗಾಗಿ ಇಸ್ರೇಲ್ನಿಂದ ಬೇಹುಗಾರಿಕೆ ಸಹಕಾರವನ್ನ ಪಡಿತಾ ಇವೆ ಅನ್ನುವಂಥ ಆರೋಪಗಳು ಕೂಡ ಕೇಳಿಬಂದಿವೆ. ಇರಾನ್ ಅನ್ನ ಪಾಶ್ಚಿಮಾತ್ಯ ರಾಷ್ಟ್ರಗಳು ನಿರಂತರವಾಗಿ ತೆಗಳ್ತಾ ಬಂದಿವೆ. ಅದರ ಪರಮಾಣು ಕಾರ್ಯಕ್ರಮ, ಮಾನವ ಹಕ್ಕುಗಳ ಉಲ್ಲಂಘನೆ ಮತ್ತೆ ಭಯೋತ್ಪಾದನೆಗೆ ಬೆಂಬಲ ನೀಡ್ತಾ ಇದೆ ಅನ್ನುವಂಥ ಆರೋಪಗಳನ್ನ ಪಾಶ್ಚಿಮಾತ್ಯ ರಾಷ್ಟ್ರಗಳು ಮಾಡ್ತಾ ಇವೆ. ಆದ್ರೆ ಇರಾನ್ ಈ ಆರೋಪಗಳನ್ನ ನಿರಾಕರಿಸುತ್ತೆ ಮತ್ತೆ ತನ್ನದೇ ಆದಂತಹ ಭದ್ರತೆ ಹಾಗೆ ಪ್ರಾದೇಶಿಕ ಸ್ಥಿರತೆಗಾಗಿ ತಾನು ಕಾರ್ಯನಿರ್ವಹಿಸ್ತಾ ಇರೋದಾಗಿ ಹೇಳುತ್ತೆ. ಅರಬ್ ರಾಷ್ಟ್ರಗಳಾದ ಸೌದಿ ಅರೇಬಿಯಾ ಮತ್ತೆ ಇತರ ಗಲ್ಫ್ ರಾಷ್ಟ್ರಗಳು ಸಹ ಪಾಶ್ಚಿಮಾತ್ಯ ದೇಶಗಳೊಂದಿಗೆ ಉತ್ತಮ ಸಂಬಂಧವನ್ನ ಹೊಂದಿದ್ರು ಕೂಡ ಅವರು ಪಾಶ್ಚಿಮಾತ್ಯರ ಟೀಕೆಗೆ ಒಳಗಾಗಿದ್ದಾರೆ. ಆದ್ರೂ ಇರಾನ್ನ ವಿರುದ್ಧ ಪಾಶ್ಚಿಮಾತ್ಯರ ಟೀಕೆ ತೀವ್ರತೆ ಹೆಚ್ಚಾಗಿರುತ್ತೆ.
ಅರಬ್ ರಾಷ್ಟ್ರಗಳು ಮತ್ತೆ ಪಾಶ್ಚಿಮಾತ್ಯ ರಾಷ್ಟ್ರಗಳ ನಡುವಿನ ಸಂಬಂಧವು ಸಂಕೀರ್ಣವಾಗಿದೆ. 1970ರ ದಶಕದಲ್ಲಿ ಅಮೆರಿಕ ಮತ್ತೆ ಸೌದಿ ಅರೇಬಿಯಾ ನಡುವಿನ ಪೆಟ್ರೋ ಡಾಲರ್ ಒಪ್ಪಂದವು ಒಂದು ಮಹತ್ವದ ಉದಾಹರಣೆಯಾಗಿದೆ. ಈ ಒಪ್ಪಂದದ ಪ್ರಕಾರ ಸೌದಿ ಅರೇಬಿಯಾವು ತನ್ನ ತೈಲ ರಫ್ತನ್ನ ಅಮೆರಿಕನ್ ಡಾಲರ್ಗಳಲ್ಲಿ ಮಾತ್ರ ಮಾಡೋದಕ್ಕೆ ಒಪ್ಕೊಳ್ತು. ಅದಕ್ಕೆ ಪ್ರತಿಯಾಗಿ ಅಮೆರಿಕವು ಸೌದಿ ಅರೇಬಿಯಾಗೆ ಮಿಲಿಟರಿ ಬೆಂಬಲವನ್ನ ನೀಡಿತು. ಇದು ಅರಬ್ ರಾಷ್ಟ್ರಗಳು ತಮ್ಮ ಆರ್ಥಿಕ ಹಿತಾಸಕ್ತಿಗಳಿಗಾಗಿ ಪಾಶ್ಚಿಮಾತ್ಯ ದೇಶದವರೊಂದಿಗೆ ಹೇಗೆ ಬಾಂಧವ್ಯವನ್ನ ಬೆಳೆಸ್ಕೊಂಡಿವೆ ಅನ್ನೋದನ್ನ ತೋರಿಸುತ್ತೆ. ಇರಾನ್ ಮಧ್ಯಪ್ರಾಚ್ಯದಲ್ಲಿ ಅತ್ಯಂತ ಪ್ರಮುಖ ಪಾತ್ರವನ್ನ ವಹಿಸ್ತಿದೆ. ಅದರ ಪಾಶ್ಚಿಮಾತ್ಯ ವಿರೋಧಿ ಧೋರಣೆ, ತುಳಿತಕ್ಕೊಳಗಾದವರ ಪರವಾದಂತಹ ಧ್ವನಿ ಮತ್ತೆ ಪ್ಯಾಲೆಸ್ತೀನ್ನೊಂದಿಗೆ ನಿರಂತರ ಬದ್ಧತೆ ಅದನ್ನ ಅರಬ್ ರಾಷ್ಟ್ರಗಳಿಂದ ವಿಭಿನ್ನವಾಗಿಸುತ್ತೆ. ಅರಬ್ ರಾಷ್ಟ್ರಗಳು ತಮ್ಮ ಆರ್ಥಿಕ ಮತ್ತೆ ರಾಜಕೀಯ ಹಿತಾಸಕ್ತಿಗಳಿಗೆ ಅನುಗುಣವಾಗಿ ನಡೆದುಕೊಂಡಿರುವಂತಹ ಸಂದರ್ಭದಲ್ಲಿ ಇರಾನ್ ಮಾತ್ರ ತನ್ನ ಸಿದ್ಧಾಂತ ಮತ್ತೆ ನಂಬಿಕೆಗಳಿಗೆ ಬದ್ಧವಾಗಿ ನಿಂತಿದೆ. ಇರಾನ್ ಬಗ್ಗೆ, ಅದರ ಸರ್ವೋಚ್ಚ ನಾಯಕರ ಬಗ್ಗೆ ಹಾಗೆ ಅಲ್ಲಿನ ರಾಜಕೀಯ ವ್ಯವಸ್ಥೆ ಬಗ್ಗೆ ಜಾಗತಿಕವಾಗಿ ಹಲವಾರು ಟೀಕೆಗಳಿವೆ. ಅದು ಸರ್ವಾಧಿಕಾರಿ ವ್ಯವಸ್ಥೆ, ಅಲ್ಲಿ ಭಿನ್ನ ಮತಕ್ಕೆ ಅವಕಾಶನೇ ಇಲ್ಲ, ಅದು ಪ್ರಜಾಪ್ರಭುತ್ವ ಅಲ್ಲ ಅನ್ನುವಂಥ ಇತ್ಯಾದಿ ಆರೋಪಗಳಿವೆ. ಹಾಗೆ ಈ ಆರೋಪಗಳಲ್ಲಿ ಸತ್ಯ ಕೂಡ ಇದೆ. ಇರಾನ್ನ ಮೊದಲ ಸರ್ವೋಚ್ಚ ನಾಯಕ ಖೊಮೇನಿ ವಿರುದ್ಧವು ಅವರು ಕಟ್ಟಾ ಸಂಪ್ರದಾಯವಾದಿ, ಮಹಿಳೆಯರ ಭಿನ್ನಮತೀಯರ ಹಕ್ಕುಗಳನ್ನು ದಮನಿಸಿದವರು ಅನ್ನುವಂಥ ಆರೋಪಗಳಿವೆ. ಆದ್ರೆ ಅಮೆರಿಕ ಹಾಗೆ ಇತರ ಪಾಶ್ಚಿಮಾತ್ಯ ದೇಶಗಳೊಂದಿಗೆ ಉತ್ತಮ ಬಾಂಧವ್ಯ ಇರುವಂತಹ ಮಧ್ಯಪ್ರಾಚ್ಯದ ಇತರ ದೇಶಗಳಲ್ಲಿ ಪರಿಸ್ಥಿತಿ ಹೇಗಿದೆ? ಅಲ್ಲಿ ಎಷ್ಟು ಪ್ರಜಾಪ್ರಭುತ್ವ ಇದೆ? ಅಲ್ಲಿಗೆ ಟೀಕೆ ಟಿಪ್ಪಣಿಗಳಿಗೆ ಎಷ್ಟು ಅವಕಾಶ ಇದೆ? ಅಲ್ಲಿ ಮಾನವ ಹಕ್ಕುಗಳ ಪರಿಸ್ಥಿತಿ ಹೇಗಿದೆ? ಅದ್ರ ಬಗ್ಗೆ ಅದೇ ಅಮೆರಿಕ ಹಾಗೆ ಇತರ ಪಾಶ್ಚಿಮಾತ್ಯ ದೇಶಗಳು ಎಷ್ಟು ಟೀಕೆ ಮಾಡ್ತವೆ ಅನ್ನೋದು ಪ್ರಶ್ನೆ. ಇನ್ನು ಪ್ರಜಾಪ್ರಭುತ್ವನೇ ಇರುವಂತಹ ಎಷ್ಟು ದೇಶಗಳಲ್ಲಿ ಪರೋಕ್ಷ ಸರ್ವಾಧಿಕಾರಿ ಆಡಳಿತ ನಡೀತಾ ಇಲ್ಲ, ಭಿನ್ನಾಭಿಪ್ರಾಯವನ್ನ ಹತ್ತಿಕ್ಕಲಾಗ್ತಾ ಇಲ್ಲ, ಮಾನವ ಹಕ್ಕುಗಳ ದಮನ ನಡೀತಾ ಇಲ್ವಾ? ಆದ್ರೆ ಇದನ್ನ ಪ್ರಶ್ನೆ ಮಾಡೋರು ಯಾರಿದ್ದಾರೆ? ಇರಾನ್ ಯಾವತ್ತಿಗೂ ಕೂಡ ಬಲಾಢ್ಯ ದೇಶಗಳಿಗೆ, ಅವುಗಳ ಹಿತಾಸಕ್ತಿಗಳಿಗೆ, ಅವುಗಳ ಮರ್ಜಿಗೆ ಶರಣಾಗದ ರಾಷ್ಟ್ರವಾಗಿ ತನ್ನ ಅಸ್ತಿತ್ವವನ್ನ ಇವತ್ತಿಗೂ ಕೂಡ ಉಳಿಸ್ಕೊಂಡು ಬಂದಿದೆ. ಅದರ ಜೊತೆಗೆ ದುರ್ಬಲರು, ಶೋಷಿತರ ಬಗ್ಗೆ ಅಪಾರ ಕಾಳಜಿಯನ್ನ ಇಟ್ಕೊಂಡು ಅವರಿಗೆ ನಿರಂತರ ಬೆಂಬಲವನ್ನ ನೀಡ್ತಾ ಬಂದಿದೆ. ಇರಾನ್ನ ಆಡಳಿತದಲ್ಲಿ ನ್ಯೂನ್ಯತೆಗಳಿವೆ, ತಪ್ಪುಗಳಿವೆ, ಅತಿರೇಕ ಕೂಡ ಇದೆ. ಅದರ ರಕ್ಷಣಾ ವ್ಯವಸ್ಥೆಯಲ್ಲಿ ತೀವ್ರ ದೌರ್ಬಲ್ಯಗಳು ಕೂಡ ಇವೆ. ಅದಕ್ಕಾಗಿ ಆ ದೇಶ ಬೆಲೆ ತೆರ್ತಾನೂ ಇದೆ. ಆದ್ರೆ ಆ ದೇಶ ಯಾವತ್ತೂ ಕೂಡ ತನ್ನ ಸ್ವಂತಿಕೆಯನ್ನ ಬಿಟ್ಕೊಟ್ಟು ಸಾಮ್ರಾಜ್ಯಶಾಹಿ ಶಕ್ತಿಗಳಿಗೆ ಶರಣಾಗಿಲ್ಲ. ಎಷ್ಟೇ ಕಷ್ಟ ಎದುರಾದ್ರೂ ಕೂಡ ತನ್ನನ್ನು ನಂಬಿದಂಥ ದುರ್ಬಲರ ಕೈಯನ್ನ ಬಿಟ್ಟಿಲ್ಲ. ಇತಿಹಾಸವನ್ನ ತಿಳಿದಿರುವವರಿಗೆ ಖಾಮಿನೈಯವರ ನಿನ್ನೆ ಹೇಳಿಕೆಯು ಕೇವಲ ಮಾತಲ್ಲ, ಬದಲಾಗಿ ಇರಾನ್ನ ಐತಿಹಾಸಿಕ ನಿಲುವಿನ ಒಂದು ಪ್ರತಿಬಿಂಬ ಅನ್ನೋದು ಗೊತ್ತಾಗುತ್ತೆ. ಇದೇ ಇವತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವು ಇನ್ನೂ VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.